Taste Daily. Taste the Daily.
Azaan ಕೂಗಿದ್ದಾರೆ, ಅವನನ್ನ ಹೊಡಿಬೇಕು ಅಂತ ಹೇಳಿ ಸ್ಕೆಚ್ ಹಾಕಿದ್ರು ಅಂತ ಹೇಳಿ ವಿಷಯ ಗೊತ್ತಾಗ್ತಾ ಇದೆ. ಕೊಪ್ಪಳದ ವಿಚಾರಕ್ಕೆ ಸಂಬಂಧಪಟ್ಟಂತೆ ನೋಡಿ, ಕೊಲೆ ಮಾಡಿ ಆಜಾನ್ ಕೂಡ ಕೂಗಿದ್ರಂತೆ. ಇಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸುಹಾಸ್ ಶೆಟ್ಟಿ ಮಾದರಿಯಲ್ಲಿಯೇ ಗವಿಸಿದ್ದಪ್ಪನ ಕೊಲೆ ನಡೆದಿದೆ. ಹೀಗಂತ ಮೇಲ್ಮನೆಯ ವಿಪಕ್ಷ ನಾಯಕ Chalavadi Narayana Swamy ಕಿಡಿಕಾರಿದ್ದಾರೆ. ನಿಷೇಧಿತ ಸಂಘಟನೆಯ ಸದಸ್ಯ ಈ ಸಾದಿಕ್ ಕೊಲೆ ಆಗುವ ಹಿಂದಿನ ದಿನ ತಲವಾರ್ ಹಿಡಿದು ಪೋಸ್ ಕೊಟ್ಟಿದ್ದ. ಈತ ವೀಲಿಂಗ್ ಕೂಡ ಮಾಡ್ತಾ ಇದ್ದ, ಗಾಂಜಾ ವ್ಯಸನಿ ಕೂಡ ಆಗಿದ್ದ. ಕೊಲೆ ಬಳಿಕ ಪೊಲೀಸರು ಎಫ್ಐಆರ್ ಕೂಡ ದಾಖಲಿಸಿಕೊಂಡಿಲ್ಲ. ಈಗ 4 ಜನರನ್ನು ಅರೆಸ್ಟ್ ಮಾಡಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಹತ್ಯೆಗೆ ಕಾರಣವಾದಂಥ ಯುವತಿಯನ್ನ ಯಾಕೆ ಅರೆಸ್ಟ್ ಮಾಡಿಲ್ಲ? ಜಿಲ್ಲಾ ಉಸ್ತುವಾರಿ ಸಚಿವರು ಯಾಕೆ ಯಾವುದೇ ಪ್ರತಿಕ್ರಿಯೆಯನ್ನು ಕೊಟ್ಟಿಲ್ಲ? ಬೆಂಗಳೂರಿನಲ್ಲಿ ಛಲವಾದಿ ನಾರಾಯಣಸ್ವಾಮಿ ಕೊಪ್ಪಳದ ಕೊಲೆಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ.
ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಸಂಪೂರ್ಣ ಹಾಳಾಗಿದೆ, ಹದಗೆಟ್ಟಿದೆ ಅಂತೇಳಿ ಬಹುಕಾಲದಿಂದ ನಾವು ಪ್ರಸ್ತಾಪ ಮಾಡ್ತಾನೇ ಇದ್ದೇವೆ. ಮಾನ್ಯ ಸಿದ್ದರಾಮಯ್ಯನವರ ನೇತೃತ್ವದ ಎಮ್ಮೆ ಚರ್ಮದ ಸರ್ಕಾರ ಇನ್ನೂ ಎಚ್ಚೆತ್ತುಕೊಂಡಿಲ್ಲ. ಅವರ ಮನಸ್ಥಿತಿಯೂ ಕೂಡ ಅದೇ ಇರಬಹುದಾ ಅಂತಕ್ಕಂಥ ಪ್ರಶ್ನೆ. ಹಿಂದೂ ಕಾರ್ಯಕರ್ತರ ಹತ್ಯೆಗಳು ಬಹಳಷ್ಟು ಹೆಚ್ಚಾಗಿ ಮಂಗಳೂರು ಪ್ರಾಂತ್ಯದಲ್ಲಿ ಅಥವಾ ಕರಾವಳಿ ಭಾಗದಲ್ಲಿ ಹೆಚ್ಚು ನಡೆಯುತ್ತಿತ್ತು. ಈಗ ಅದು ಅಲ್ಲಿಂದ ಮೀರಿ ಮೇಲಕ್ಕೂ ಬಂದಿದೆ. ಮೊನ್ನೆ 3ನೇ ತಾರೀಕು ಕೊಪ್ಪಳದಲ್ಲಿ ಸಂಜೆ 7:30ಗೆ ಒಬ್ಬ ಕಾರ್ಯಕರ್ತ ಗವಿಸಿದ್ದಪ್ಪ ನಾಯಕ್ ಅಂತೇಳಿ, ಈತ ಹಿಂದೂ ಕಾರ್ಯಕರ್ತನೂ ಆಗಿದ್ದ, ಪರಿಶಿಷ್ಟ ವರ್ಗಗಳಿಗೆ ಸೇರಿದ ವ್ಯಕ್ತಿಯಾಗಿದ್ದ. ಈತನನ್ನ ಸಾದಿಕ್ ಎಂಬ ಸುಮಾರು 5-6 ಜನರು ಸೇರಿ ಆತನನ್ನ ಮಸೀದಿಯ ಮುಂಭಾಗದಲ್ಲಿ ಕೊಲೆ ಮಾಡಿದ್ದಾರೆ. ಇದಕ್ಕೆ ಕಾರಣ ಏನು ಅಂತ ಹೇಳೋದಾದ್ರೆ, ಗವಿಸಿದ್ದಪ್ಪ ನಾಯಕ ಬಾನು ಎಂಬ ಮುಸ್ಲಿಂ ಹುಡುಗಿಯನ್ನ ಪ್ರೀತಿ ಮಾಡಿದ್ದ. ಈಕೆ ಸಂಬಂಧ ಸಾದಿಕ್ನ ಜೊತೆಯಲ್ಲಿ ಪ್ರಾರಂಭ ಆಯಿತು ಅಂತಕ್ಕಂಥ ವಿಚಾರ. ಆ ಸಾದಿಕ್ ಎಂಬ ಹುಡುಗನ ಜೊತೆಯಲ್ಲಿ ಸಂಬಂಧ ಬೆಳೆದ ಮೇಲೆ ಆಕೆ ಏನೇನೆಲ್ಲ ಈತನ ಬಗ್ಗೆ ಹೇಳಿದಲೋ ಗೊತ್ತಿಲ್ಲ. ಅವ ಗ್ಯಾಂಗ್ ಮಾಡ್ಕೊಂಡು ಈತನನ್ನ ಮುಗಿಸಿಬಿಡ್ತೇನೆ ಅಂತೇಳಿ ಪ್ರಾರಂಭ ಮಾಡ್ದ. ಮಾಡಿ ಆದ್ಮೇಲೆ 3ನೇ ತಾರೀಕು ಆತನನ್ನ ಹೈವೇಗೆ ಕರೆಸ್ತಾರೆ. ಆತನ ಜೊತೆಯಲ್ಲಿ ಮಾತುಕತೆ ಆಗತ್ತೆ. ಅಲ್ಲಿಂದ ಮಾತುಕತೆ ಆದ್ಮೇಲೆ ಆಯ್ತು, ನಿನ್ನನ್ನು ನೋಡ್ತೇವೆ, ಹೆದ್ದಾರಿಯಲ್ಲಿ ಯಾರು ಕೇಳೋರಿಲ್ಲ ಹೇಳೋರಿಲ್ಲ. ಬಹುಶಃ ಅವ್ರನ್ನ ಅಲ್ಲೇ ಹೊಡೆದಾಕ್ಬಿಡ್ಬೋದಾಗಿತ್ತು, ಅಲ್ಲಿ ಹೊಡೆಯಲಿಲ್ಲ. ಆದ್ರೆ ಪಟ್ಟಣದ ನಟ್ಟು ನಡುವಿನಲ್ಲಿ ಮಸೀದಿಯ ಮುಂಭಾಗದಲ್ಲಿ ಆತನು ಬಂದ ಮೇಲೆ ಒಂದು ಅಂಗಡಿ ಹತ್ರ ನಿಲ್ಲಿಸ್ತಾನೆ. ಆತ ನಿಲ್ಲಿಸಿದ ತಕ್ಷಣ ತಳವಾರಗಳಿಂದ ತಗೊಂಡೋಗಿ ಹಿಂದಿನಿಂದ ಕತ್ತನ್ನು ಕತ್ತರಿಸಿ ಸಾಯಿಸ್ತಾರೆ ಅಂತೇಳಿ ವರದಿಯಾಗಿದೆ. ಯಾಕೆ ಅಲ್ಲಿ ಯಾಕೆ ಹೊಡೆಯಲಿಲ್ಲ, ಇಲ್ಲೇ ಬಂದು ಯಾಕೆ ಹೊಡಿಬೇಕಂದ್ರೆ ಜನ ನಿಬಿಡ ಪ್ರದೇಶ ಇರಬೇಕು, ನಮ್ಮ ಶಕ್ತಿ ಏನು ಅನ್ನೋದು ಜನರಿಗೆ ಅರ್ಥ ಆಗಬೇಕು ಅಂತ ಹೇಳಿ.